ಬಾಯಿ ಕೈ ಕಣ್ಣ ಮೂಗ ಮಾಡ್ಯಾನ ದೇವರ. ಸಾರ್ವತ್ರಿಕ ಅದಾನ ಶುದ್ಧ ನಮ್ಮ ಪರಮೇಶ್ವರ. ಅವನ ರೂಪ ಕುಡ್ಡ ನಾಯಿ ನೀನು ನೋಡಿಲ್ಲ ಜಾರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡಗಿ. ತಿರುಗಿ ಕೇಳಿದ್ರ ನಾಲಿಗೆಗೆ ಉಪ್ಪಿನಕಾಯಿ ತಿಕ್ಕತಾರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡಗಿ. ತಿರುಗಿ ಕೇಳಿದ್ರ ನಾಲಿಗೆಗೆ ಉಪ್ಪಿನಕಾಯಿ ತಿಕ್ಕತಾರ. ಯಾರು ಅವನಿಗೆ ಹಡದೇ ಇಲ್ಲ, ಯಾರಿಂದಲೂ ಹುಟ್ಟೇ ಇಲ್ಲ.
ಏನಾಯ್ತಪ್ಪ ಮುಂದ?
ಸ್ವಯಂ ಪ್ರಭು ಸರ್ವರಿಗೆ ಸಾಕ್ಷಿ ಅನಿವಾರ. ತಾಯಿ ತಂದೆ ಅದಾನಂತ ಬರೆದಿಲ್ಲ ಯಾವ ಶಾಸ್ತ್ರ. ನಿನ್ನ ಮಾಯದ ಉತ್ಪತ್ತಿ ಹೇಳ ಮೂಲ ಆಧಾರ. ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದನು. ಕ್ರೂರ ಪಾಪಿಗಳಿಗೆ ರವ ರವ ನರಕದ ಘೋರ. ಐದಕ್ಕೈದು 25, ದೆವ್ವ ನಿನಗೆ ಬಡದಾವ ತಂಗಿ. ಜೀವಭಾವ ಸಾವಿನ ಮನಿ ತೊಗಲಿನ ವ್ಯಾಪಾರ. ಈ ತೊಗಲ ನಾಟಕೆಂಬುವುದು ತಗಲರ ಬಾಜಾರ. ಅಂದ್ರ ಎಲ್ಲದ ನಿಮ್ಮ ದೇವ್ರತ್ ಕೇಳ್ತಾನ ನೋಡ್ರಿ.
ಹೌದು.
ಭುವನಕ್ಕ ಸಾಕ್ಷಿ ಆದಾನ ಅವನ ವಸ್ತಿ ಬೈಲಾಪುರ. ಅಂದ್ರ ಶಂಕಕ ಮತ್ತು ನಿನ್ನ ಮದರಿಗೆ ಎಷ್ಟು ಕಿಲೋಮೀಟರ್ ಐತಿ ಅಂತ ಹೇಳಿ ಪ್ರಶ್ನೆ ಮಾಡ್ತೀಳಲ್ರಿ.
ಹೌದು, ಕೇಳ್ರಿ, ಪ್ರಶ್ನೆ ಕೇಳಲ್ರಿ.
ಅದಕ್ಕ ಆ ಭಗವಂತ ಇರುದಕ್ಕ ನೀ ಇರುದಕ್ಕ ಎಷ್ಟು ಅಂತರ ಅದ ಅಂತ ಕೇಳ್ತಾಳ. ಅದಕ್ಕೆ ಏನ್ ಹೇಳ್ಬೇಕಾಗ್ಯದ ಈಗ ವಿದ್ಯಾಶ್ರೀಗೆ?
ಹೌದ್ರಿ.
ಕಿವಿ ಕೋಡಿಗೆ ನಾಲ್ಕು ಬರಳ ಅಂತರದಷ್ಟೇ ಅದಾನವನು. ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ. ಕಿವಿ ಕೋಡಿಗೆ.
ನಾಲ್ಕು ಬರಳ ಅಂತರದಷ್ಟೇ ಅದಾನವನು. ಅರಿಯದ ಜ್ಞಾನಿಗಳಿಗೆ ಬಹಳ ದುಸ್ತಾರ. ಆರು ಶಾಸ್ತ್ರ, 18 ಪುರಾಣ, ಉಪನಿಷತ್ತ 108.
ಏನ್ ಮಾಡ್ಯಾರಪ್ಪ?
ಸನ್ಯಾಕ ಒಯ್ದು ಮಾರ್ಗ ತೋರಿಸಿ ನಿಂತಾವ ದೂರ. ನೆರೆ ನಂಬಿ ನೋಡು ಗುರುಕರ್ಣವೇ ಮೂಲ ಆಧಾರ. ಆ ಶಿವಪುರಕ್ಕ ಹೋಗುವುದಕ್ಕ ಸಾತ ದ್ವಾರ. ಒದರಿ ಒದರಿ ವಾಚ ಶೂನ್ಯ, ಕೇಳಿಕೆ ಶೋಧ ಮಾಡಿ ಲಕ್ಷ್ಯ ಶೂನ್ಯ. ವಾದ ಭೇದಿಗೆ ನೆಲಕಲಾರ್ದು ಮಹಾಮಂತಾರ. ಅಂದ್ರ ವಾಚಾರ ಲಕ್ಷ್ಯ ಇವೆಲ್ಲ ಶೂನ್ಯ ಆದಾಗ ಮಾತ್ರ, ತಾನೇ ತಾನು ಆದಾಗ ಮಾತ್ರ ಆ ದೇವ್ರ ಸಾಕ್ಷಿ ನಿನಗೆ ಆತ ಅಂತ ಹೇಳ್ತಾರೆ ಕವಿಗಳು.
ಹೌದ್ರಿ.
ಸುಮ್ಮ ಹುಡುಗಟ್ಟಿಗೆ ಅಲ್ಲ. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ಮಾತಿನ ಬ್ರಹ್ಮ ತೂತಿನ ಗಡಿಗೆ ಪಾತಕರ ನೆರೆಯು ಮೂರು ಬಾತ್ನಕ್ಕೆ ಬಾರದು ಸರ್ವಜ್ಞ ಅಂತ ಹೇಳ್ತಾನ ಅವ.
ಏನಂತ್ರಿ? ಹೌದ್ರಿ.
ಇವೆಲ್ಲ ಬಂದ್ ಆದಾಗ ಮಾತ್ರ, ಇವು ಹೊರಗಿನ ವ್ಯವಹಾರಗಳು ನಿನಗೆ ಕೇಳಿಸಲಾದಂಗ ಆದಾಗ ಮಾತ್ರ ಅವಾಗ ಆ ದೇವ್ರ ಸಾಕ್ಷಿ ನಿನಗೆ ಆಗ್ತದ.
ಹೌದು.
ಹೌದು.
ಅದು ಮೂಕ ಸಕ್ರಿ ತಿನ್ನಂಗದ ತಂಗಿ, ಮೂಕ ಕುಡು ಸಕ್ರಿ ತಿತ್ತಾನ ಖರೆ, ಅದು ರುಚಿ ಹೇಳಕ್ ಬರಂಗಿಲ್ಲ ಅವನಿಗೆ.
ಹೌದಪ್ಪ.
ಹೌದು, ಬರೋಬರ ಐತಲ್ರಿ.
ಹಂಗೈತಿ ದಗದ ತಂಗಿ. ಅಂತಾದ ನೀ ಹೊರಗೆ ತೋರ್ಸಂದ್ರೆ ಹೆಂಗ್ ಸಾಧ್ಯ ಅದ ತಂಗಿ?
ಹೌದು.
ಅನುಭವದಿಂದ ಕಂಡು ಹಿಡಿಬೇಕಾಗ್ತದ ದೇವ್ರು ಹಿಂಗೆ ಅದಾನಂತೇಳಿ.
ಹೌದ್ ಹೌದ್ರಿ.
ಎಷ್ಟೋ ಮಂದಿ ಏನೇನೋ ಆಗಿ ಹೆಂಗ್ ಹೆಂಗೋ ಆಗ್ಯಾರ. ಅದಕ್ಕೆ ಜ್ಞಾನಿಗಳು ಹಾಡಿ ಹಾಡಿ ಹೋಗ್ಯಾರ.
ಹೌದ್ರಿ.
ಎಲ್ಲ ರೂಪವು ನೀನೇ ತಾಳಿರಿವಿ, ಸದ್ಗುರುವೇ ನಿನ್ನ ಧ್ಯಾನ ಮಾಡಲು ಯಾರಿಗೆ ಹೇಳಿರುವೆ ಅಂತ ಹೇಳ್ತಾರ.
ಹೌದು. ಹೌದು.
ನಿನ್ನ ಸ್ತುತಿಸುವ ವಿವೇ ಅಕ್ಷರ, ನಿನ್ನ ಜಪಿಸುವ ವಿವೇ ಅಕ್ಷರ.
ಹೌದು.
ಅದಕ್ಕ ಕಾಡಿ ಬೇಡಿ ಉಂಡವನು ನೀನೇ,
ಹೌದ್ರಿ.
ಹೌದ್ರಿಪ್ಪ.
ಬೇಡಿದ ಪದಾರ್ಥಗಳು ಭಕ್ತರಿಗೆ ಹೊಳ್ಳಿ ಕೊಟ್ಟವನು ನೀನೇ ಅಂತ ಹೇಳ್ತಾಳೆ. ಈಗ ಏನ್ ಹೇಳ್ತಾಳ ವಿದ್ಯಾಶ್ರೀ?
ಏನಂತ ಹೇಳ್ತಾರಿ?
ನೀನೇ ನನ್ನ ಮನೆಗೆ ಬೇಡ್ಕೊಳಕ್ ಬಂದಿದ್ದೆ ಅಂತ ಹೇಳಿದಳು.
ಹೌದು.
ಭಿಕ್ಷೆ ಬೇಡಕ್ ಬಂದೇತ್ರಿಪ್ಪ ನಾವು.
ಭಿಕ್ಷಾ ಬೇಡ್ಲಕ್ ಬಂದಿವಿ ಅಂತ ನಾವು.
ಹೌದು.
ತಂಗಿ, ಯಾರು ಹೇಳ್ಯಾರ ವಿದ್ಯಾಶ್ರೀ ನಿನಗ?
ಹೌದು.
ಇತಿಹಾಸಗಳು ಹೇಳ್ತಾವ, ಸೂತ್ರಶಗಳು ಅವನಿಗಿಲ್ಲ.
ಏನು ಇಲ್ಲ, ಏನೂ ಇಲ್ಲ ಅವನಿಗೆ.
ಸಗುಣ ನಿರ್ಗುಣಕ್ಕೆ ಸಾಕ್ಷಿ ಆದಂತ ವಸ್ತು ಅದು.
ಹೌದು.
ಅವ ಎದಕ್ ಬಂದಾನ ಅಲ್ಲಿ?
ಹೌದು.
ನಿನಗೆ ಯಾರೇ ಅನಾಥರು ಬಂದ್ರ ಹಿಂಗ ಅವ್ರಿಗೆ ಕರುಣೆಯಿಂದ ಭಿಕ್ಷಾ ನೀಡು, ನಿನಗೆ ಕಲ್ಯಾಣ ಆತ ಪದ್ಧತಿ ತೋರ್ಸ್ಲಾಕ್ ಬಂದಾನವ. ಈಕಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಗೊತ್ತಾಗಲ್ರಿಪ್ಪ ಇವ್ರಿಗೆ ಹೊಟ್ಟೆ.
ಇಷ್ಟೇ ರೀ ಫರಕ್ ಆಗಿದ್ದು.
ಹೌದು.
ಹೌದು.
ಈಗ ವಿದ್ಯಾಶ್ರೀ ಕೇಳುವಂತ ಪ್ರಶ್ನೆ ಏನು? ನೀ ನಾ ಕೊಡಕ್ಕಿದ್ದೀನಿ, ನಿನ್ನ ಕೈಯಾಗ ಕೊಡೋದಿಲ್ಲ ಅಂತ ಹೇಳ್ತಾನ ಅವ.
ಹೌದು.
ಮನಸ್ಸು ಮಾಡಿದ್ರಿ ಬ್ರಹ್ಮಾಂಡವೇ ಬಂಗಾರ ಆಗ್ತದ ತಂಗಿ, ನಿನಗೆ ಗೊತ್ತಿಲ್ಲ.
ಹೌದ್ ಹೌದ್ರಿಪ್ಪ, ಆಗ್ತರಿ.
ಹೌದು.
ಆಗ್ಯದ.
ಹಾಗದಲ್ರಿ.
ಇಲ್ಲ, ಎಲ್ಲಿ ಕೊಡ್ತೀವಿ?
ಇದರಂತೆ ನಮ್ಮ ಪದ ಮುಗಿದ ಒಳಗೂ ಓದ್ ಹೇಳೋರು ಇಲ್ಲಿ ಹಿರಿಯರು ಕೂತಾರೆ. ಯಾರು ಅವ್ರ ಕೈ ಒಳಗ ನೀವು ಬಕ್ಷಿಸ್ ತಂದು ಕೊಡ್ಬೇಕಂತ ನನ್ನ ವಿನಂತಿ.
ಹೌದಪ್ಪ.
ಯಾಕೆ ಹೇಳ್ತೀನಪ್ಪ ಇದು ಅಂದ್ರ,
ಯಾಕ್ರಿ?
ಆ ಭೀಮ ವಿಲಾಸ ಆಟದೊಳಗ ಭೀಮಗ ಕೀಚಕಗ ಯುದ್ಧ ನಡೆದಿರ್ತದೆ ನೋಡ್ರಿ ದ್ರೌಪದಿ ದೇಶದಿಂದ.
ಹೌದು. ಹ್ಯಾಂಗ್ರಿಯಪ್ಪ ಅದು ಲಡಾಯಿ?
ಅದೇನವ ಭಯಂಕರ ವೀರಾವೇಶದೊಳಗೆ ಇರ್ತಾನ ಭೀಮ.
ಹೌದು.
ಈಕಿ ಹೇಳ್ತಿರ್ತಾರ, ನೀವು 5 ಮಂದಿ ಗಂಡದೇರಿದ್ರೆ ನಿಮಗೆ ಏನ್ ಮಾಡೋದದ?
ಹೌದಪ್ಪ.
ಒಬ್ಬಕ್ಕಿಗೆ ಒಬ್ಬನೇ ಗಂಡ ಇರ್ಬೇಕು.
ಹೌದು.
ನನಗೆ ದುಷ್ಟ ಕೀಚಕ ಬಂದು ಭಯಂಕರ ಉಪಟಳ ಕೊಟ್ಟನ, ಹ್ಯಾಂಗ್ ಮಾಡೋದಂತ ಭೀಮನ ಮುಂದೆ ಹೇಳ್ತಿರ್ತಾಳ ಆಕಿ.
ಹೌದಪ್ಪ, ಹೇಳ್ತಾರ್ರಿ.
ಅವ ಹೇಳ್ತಾನ, ಏ ಏನ್ ಮಾಡುದ ಏ ರಂಬಿ, ನಮ್ಮ ಅಗ್ರಜನಾದ ಧರ್ಮರಾಜನ ಅಪ್ಪಣೆ ಇದ್ದ ಸಂಬಂಧ ನಾನು ಸುಮ್ಮನಾಗಿ ಕೂತಿರುವೆ.
ಏನ್ ಹೇಳ್ತಾರ್ರಿಪ್ಪ? ಹೌದು. ಹೌದು.
ಥಟ್ಟನೆ ನಮ್ಮ ಅಗ್ರಜನಾದ ಧರ್ಮರಾಜನು ಅಪ್ಪಣೆಯನ್ನು ಕೊಟ್ಟರೆ ಅಲಲಲಲಲಲಲಲ ದುಷ್ಟ ಕೀಚಕನನ್ನು ನುಚ್ಚು ಮಾಡದಿದ್ದರೆ ಬಹದ್ದೂರು ಭೀಮನೆಂಬ ನಾಮ ನನಗೆ ಆತಕ್ಕೆ ಬೇಕು ಅಂತ ಹೇಳ್ತಿರ್ತಾನ.
ಹೌದು. ಹೌದ್ರಿಪ್ಪ.
ಅಂತರದಾಗ ಹೋಗಿ ಭೀಮನ ಪಾತ್ರಕ್ಕೆ ಒಂದು 20 ರೂಪಾಯಿ ಕೊಟ್ರಿ ಅಂದ್ರ
ಏನ್ ಆತ್ಮರಿಯಪ್ಪ?
ಹೆಗಲ ಮ್ಯಾಗಿನ ಗದಾ ತೆಳಗಿಟ್ಟು ಅವ್ರಿಗೆ ಚಿರುಣಿಯಾಗಿದ್ದೀನಿ ಅನ್ನೋದ್ರೊಳಗೆ ಅವತಾರ ಹೋಗಿಬಿಡ್ತದೆ.
ಹೌದು. ದೇವ್ರು ಹೋಗ್ಬಿಡ್ತಾನ ಒಳಗಿಂದು.
ಅದಕ್ಕಾಗಿ ನೀವು ಯಾರು ಬಕ್ಷಿಸ್ ಕೊಡ್ತೀರಿ ಅಲ್ಲಿ ಹಿರಿಯರು ಹೋಗಿ ಕೊಡ್ರಿ, ಅವ್ರು ಬರ್ಕೋತಾರ.
ಹೌದ್ರಿ.
ಹೌದು.
ಏ ಹಿಂಗ್ ಹೇಳ್ಯಾನ ಅಂತ ಹೇಳಿ ಕೊಡ್ಲಾರ್ದೆ ಅಲ್ಲೇ ಕಿಶೆದಾಗ ಹಾಕೊಂಡು ಕೂತೀರಿ. ಮತ್ತೆ ಆ ಒಂದು ಸಂದರ್ಭ ಅನುಸಾರವಾಗಿ ಕೊಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ರಿಪ್ಪ, ಕೊಡ್ತಾರ್ರಿ. ಹೌದ್ ಹೌದ್ರಿ.
ಮತ್ತು ವಿದ್ಯಾಶ್ರೀ ಅವರು ಪ್ರಶ್ನೆ ಏನ್ ಮಾಡಿದ್ರಿ ಅಂದ್ರ,
ಮತ್ತೇನ್ ಮಾಡಿದ್ರಿ?
ಖುರಾನದೊಳಗ ಮಾಕ ಕದಂ ನಿಚ್ಚ ಜನ ಅಂತ ಹೇಳಿ ಬರ್ದಿದ್ ಖರೆ.
ಹೌದು, ಬರ್ದಾರ್ರಿ ಬರ್ದಾರ್ರಿ.
ಯಾಕಂದ್ರೆ ಖುರಾನ ಕಾಲಗಳಿಲ್ಲಕ್ ಬರುದಿಲ್ಲ.
ಏ ಬರ್ದಿಲ್ಲಲ್ರಿ.
ಒಂದೊಂದು ಖುರಾನ ಅಧ್ಯಾಯಗಳು ಮೊದಲು ಎಲ್ಲಿ ಇಳದಾವ?
ಹೌದು.
ಗಾರೆ ಹೀರಾ ಅನ್ನುವಂತ ಒಂದು ಪವಿತ್ರ ಸ್ಥಾನದೊಳಗೆ ಒಂದೊಂದು ಅಲಂ ಸೂರುಗಳು ಇಳ್ದಾವತ್ತ ಹಿಂಗ ಮೊಹಮ್ಮದ್ ಪೈಗಂಬರ್ ಇತಿಹಾಸದೊಳಗೆ ಲೇಖಿ ಐತಿ.
ಐತಲ್ರಿ.
ನಬಿ ಸಾಬ್ ಪೈಗಂಬರ ಕಾಲಕ್ಕೆ 27 ಅಧ್ಯಾಯ ಇತ್ತು ಖುರಾನ.
ಹೌದ್ರಿ.
ತದನಂತರ ಹಜರತ್ ಉಸ್ಮಾನ್ ಬಿನ್ ಅಫಾನ್ ಮೊಹಮ್ಮದ್ ಪೈಗಂಬರ್ ಕಾಲಕ್ಕೆ 3 ಅಧ್ಯಾಯ ಇಳಿತ ಅವ್ರ ತಲೆ ಮ್ಯಾಗ.
ಹೌದ್ರಿ.
ಮೊದಲಿಂದ 27 ಅಧ್ಯಾಯ, ತದನಂತರ 3 ಅಧ್ಯಾಯ ಕೂಡಿಕೊಂಡು 30 ಅಧ್ಯಾಯ ಖುರಾನ್ ಅದ, ಹೆಚ್ಚಿಗಿಲ್ಲ.
ಹೌದ್ ಹೌದ್ರಿಪ್ಪ.
ಬರೋಬರ ಐತ್ರಿ.
ಆ 30 ಅಧ್ಯಾಯ ಖುರಾನ್ ಏನ್ ಹೇಳ್ತದ?
ಏನಂತ ಹೇಳ್ತಾವ್ರಿ?
ಏಕ್ ಅಲ್ಲಾನಿಂದ ಲೋಕ ಆಗ್ಯದ, ದೂಸರಾ ಕ್ಯಾಬಿನ ಅಂತ ಹೇಳ್ತದ.
ಅವನಿಂದ ಆಗಿಲ್ಲ ಅಂತ ಹೇಳ್ತಾವ.
ಇವ್ರ ಪಾರ್ವತಿ ಶಬ್ದ ಒಂದ್ ತಾವಲಿ ಇಲ್ಲ ಖುರಾನ್ದೊಳಗ.
ಹೌದು.
ಈಗ ಮೊದಲೇ ಹೇಳಿದಳು ಮಾಕ ಕದಮ್ ನಿಚ್ಚು ಜನ್ನತ್ ಹಾಯ್ ಅಂತ ಹೇಳಿ.
ಹೌದು.
ನಿನಗೆ ಒಪ್ತೀನಿ ತಂಗಿ ನಿನ್ನ ಮಾತಿಗೆ, ಬರ್ದಿದ್ದು ಖರೆ.
ಬರೋಬರ ಐತ್ರಿ. ಏ ಕರೆ ಐತಲ್ರಿ.
ಆ ವಾಕ್ಯ ಯಾರಂದಾರಕಿ ಗುರುತಿಲ್ಲ.
ಗೊತ್ತಾಗಿಲ್ಲ, ಇಷ್ಟೇ ಗೊತ್ತಾಗಿಲ್ಲ.
ಮಾತೃದೇವ ಭವ ಪಿತೃದೇವ ಭವ, ತಾಯಿ ತಂದೆ ಕೂಡಿಕೊಂಡು ಜಗತ್ತೇ ತೋರ್ಸ್ಯಾರ ಮಗನಿಗೆ.
ಹುಷಾರಲ್ರಿ.
ಮಗನ ದೃಷ್ಟಿ ಒಳಗೆ ತಾಯಿನೂ ಅಷ್ಟೇ ತಂದಿನೂ ಅಷ್ಟೇ.
ಏ ಅಷ್ಟೇ ಅಲ್ರಿ.
ಸಣ್ಣವಿದ್ದಾಗ ಕುಂಡಿ ತೊಳೆಯೋದು ನೋಡಿ, ಹಾಲು ಕುಡ್ಸೋದು ನೋಡಿ, ಎಲ್ಲಿದ್ ಬಂದವನು ಮಗನಿಗೆ ಗೊತ್ತಿಲ್ಲ ಅವನಿಗೆ.
ಹೌದು.
ತೆಗಿಯತ್ ನೋಡಿ.
ಆ ಹೊರಗಿನ ಒಂದು ಆಡಂಬರದಿಂದ ನನ್ನ ತಾಯಿ ಪಾದದ ತೆಳ ಕೈಲಾಸದ ಹೇಳಿ ಅವ ಮಗ ಕೊಂಡಾಡ್ಯಾನ.
ಹೌದ್ರಿ.
ಗಂಡ ಅಂದಿದ ಶಬ್ದ ಅಲ್ಲದು.
ಗಂಡದ ಅಲ್ಲ ಅಲ್ರಿ.
ಗಂಡ ಅಂದಿದ ಶಬ್ದ ಇತ್ತಂದ್ರ ಹಮಾರ ಜೋರುಕ ಕದಮ್ ನಿಚೆ ಜನ್ನತ್ ಬರ್ದಿತ್ತಂದ್ರ ಹೇಳು, ನಾ ನಿನಗೆ ಒಪ್ತೀನಿ.
ಹೌದು, ಹಂಗೆ ಆಗಲ್ರಿ ಆಗಲ್ಲ.
ಎಲ್ಲ ಮಾಕ ಕದಮ್ ನಿಚೆ ಅಂದ್ರ ಮಗನ ದೃಷ್ಟಿ ಒಳಗೆ ತಂದಿನೂ ಅಷ್ಟೇ ತಾಯಿನೂ ಅಷ್ಟೇ ಅಂತ ತಿಳ್ಕೊಂಡು ಅವ ಕೊಂಡಾಡ್ಯಾನ.
ಹೌದು,
ಹೌದ್ರಪ್ಪ.
ಅದಕ್ಕೆ ಈಗ ಏನ್ ಹೇಳ್ಬೇಕಾಗ್ಯದ?
ನಡೀರಿ.
ಏ ಒದರಿ ಒದರಿ ವಾಚ ಶೂನ್ಯ, ಶೋಧ ಮಾಡಿ ಲಕ್ಷ್ಯ ಶೂನ್ಯ, ವಾದ ಭೇದಿಗೆ ನೆಲಕಲಾರ್ದು ಮಹಾಮಂಥನ. ದೇವರ ಸತ್ಯ ಸತ್ಯ ಇದ್ದಾನ ಜಗಲಿ ಸ್ವಚ್ಛ ಸಾರಿ ಸ್ವಚ್ಛ ಸಾರಿ. ಓಂ ನಾದ ಘಂಟಿ ಬಾರಿಸು ಘಂಟಿ ಬಾರಿ. ನಾನೇ ಇಲ್ಲದಿದ್ರ ನಿನ್ನ ಮಾಯ ಎಲ್ಲಾದ ತೋರಿ, ಅವದು ತೋರಿ. ಇದು ಹೇಳಿ ಡಪ್ಪ ಬಾರಿಸು ಡಪ್ಪ ಬಾರಿಸು. ನಾನು ನೀನು ಅನ್ನುವುದು ಶೂನ್ಯ, ಮೊದಲು ನ್ಯಾಯ ತೀರಿ ನ್ಯಾಯ ತೀರಿ. ಶೂನ್ಯಕ್ಕ ಶೂನ್ಯ ಇಟ್ಟು ತೆಳಗ ಭಾಗ ಹಾರಿ. ಇರ್ಬ ದೇವ್ರ ಹನುಮನ್ ದೇವ್ರ ಅಲೈ ದೇವ್ರ ಸರ್ವರೆಲ್ಲ
ಏನ್ ಮಾಡ ದೇವ್ರುಗಳು?
ನಿನಗ ಮೆಟ್ಟಿ ಆಳಿದವನೇ ಸತ್ಯ ದೇವರ.
ಬರೋಬರ ಐತಿ, ಬರೋಬರ ಐತ್ರಿ.
ಗುರಿ ನೋಡಿ ಗುಂಡ ಒಗದ್ರೆ ಹಗಲ ತೊಗಲಿಗೆ ಬಿಗಿತಾರ. ಸರ್ವ ದೇವತರಿಗೆ ಮೆಟ್ಟಿ ಹುಟ್ಟಿಸಿದ ಸತ್ಯ ದೇವರ. ಸರ್ವರ ತಾಯಿ ತಂದೆಯ ಅವನೇ, ದೇವರೊಬ್ಬನೇ ಅದಾನ ಹುಡಗಿ. ತಿರುಗಿ ಕೇಳಿದ್ರ ನಾಲಿಗೆ ಉಪ್ಪಿನ ಕಾಯಿ ತೆಗತಾರ. ಮತ್ತೆ ಎರಡನೇ ನಂಬರ್ ಚೌಕಿನೊಳಗೆ ಏನ್ ಹೇಳ್ತಾಳ ತಂಗಿ?
ಏನ್ ಹೇಳ್ತಾರಪ್ಪ ಎರಡನೇ ಜೋಕ್ನ್ಯಾಗ?
ನಾವೇ ದುಡಿದು ನಾವೇ ಊಟ ಮಾಡ್ತೀವಿ, ನಿಮ್ಮ ದೇವ್ರದೇನು ಪಾಲೈತಿ ಅಂತ ಕೇಳ್ತಾಳ.
ಕೇಳ್ತಾರಪ್ಪ.
ಯಾಕಂದ್ರ ರಾಮನಾಥರು ಅಂದಿದ್ದು ವಚನ ಗೊತ್ತಿಲ್ಲ ನಮ್ಮ ವಿದ್ಯಾಶ್ರೀಗೆ.
ಹೇಳಿಲ್ಲ.
ಹ್ಯಾಂಗ್ರಿಪ್ಪ ಅದು?
ಅವ್ರೇನ್ ಹೇಳ್ಯಾರ?
ಹೌದು.
ವೇ ನಿಮ್ಮ ದಾನ ಕಿಳೆ ನಿಮ್ಮ ದಾನ, ಸುಳಿದು ಸೋಸುವ ಗಾಳಿ ನಿಮ್ಮ ದಾನ, ನಿಮ್ಮ ಅನ್ನವನ್ನು ಉಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಹೇಳ್ತಾರ ಅವ್ರು.
ಹೌದು. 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 ಹೌದು.
ಅದಕ್ಕ ಎಲ್ಲಾನು ಅವ ಕೊಟ್ಟಾನ ವಿಷಯ ವಿಶಾಲವಾದ ಜಗತ್ತ.
ಹೌದು. ಕೊಟ್ಟಾರಲ್ರಿ.
ಈಗೊಂದು ಬಾಳಿ ಗಿಡ ತಯಾರಾಗ್ಯದಂದ್ರ ಆ ಹಣ್ಣು ಬಾಳಿ ಗಿಡನೇ ತಿಂದಿಲ್ಲ, ನೀ ತಿನ್ನತ್ತೇಳಿ ಮರಳಿ ಕೊಟ್ಟದ.
ಹೌದು.
ಯಾತಕ್ಕಾಗಿ ಕೊಟ್ಟದ? ನನಗೆ ಇಂದಿಲ್ಲ, ನಾಳೆ ಮಾನವ ಜನ್ಮ ಕೊಡು ಭಗವಂತ ಅಂತ ಬೇಡ್ಕೊಂಡದ.
ಹೌದು.
ಓದಿ ನೋಡು ತಂಗಿ ಶ್ರುತಿ ಒಳಗ.
ಐತಲ್ಲ.
ಅದಕ್ಕೆ ಈಗ ವಿದ್ಯಾಶ್ರೀ ಅವ್ರು ಏನಂತಾರ, ನಾವೇ ದುಡಿದು ನಾವೇ ಊಟ ಮಾಡ್ತೀವಿ, ನಿಮ್ಮ ದೇವ್ರದ್ದು ಏನು ಪಾಲೈತಿ.
ಏನಂತ?
ಹೌದು.
ಅದಕ್ಕೆ ಈಗ ಏನ್ ಹೇಳ್ಬೇಕಾಗ್ಯದಂದ್ರ,
ಹೇಳ್ರಿ.
ಕಾಯಕವೇ ಕೈಲಾಸವೆಂದು ಶಿವಶರಣರು ಹೇಳತಾರು.
ಹೌದ್ರಪ್ಪ, ಏನಾಯ್ತ್ರಪ್ಪ ಮುಂದ?
ಕಾಯಕ ಮಾಡಿ ಮಹಾತ್ಮರೆಲ್ಲ ಕಂಡ್ರು ಸದ್ಗತಿ. ನಾವೇ ದುಡಿದು ನಾವೇ ಉಣ್ಣುದಂದಿ ನಿಂದೊಳೆ ರೀತಿ, ಯಾವ ಕಷ್ಟ ಇಲ್ಲದೆ ರಕ್ಷಣೆ ಆಗುದು ಹೇಳುವೆ ರೀತಿ. ಹೋಟೆಲದೊಳಗಿನ ಬೆಕ್ಕ ಆಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಟ ಸಿಗ್ತೈತಿ. ಹೋಟೆಲದೊಳಗಿನ ಬೆಕ್ಕ ಆಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಟ ಸಿಗ್ತೈತಿ. ಏ ನಮ್ಮ ಸುಖ ದುಃಖ ನಾವೇ ನೋಡ್ಕೋಬೇಕ ಅಂದೆ ಹುಡುಗಿ.
ಹೌದ್ರಪ್ಪ.
ಹಂಗ್ರಿಪ್ಪ.
ಹಮ್ಮದಮ್ಮ ಮೂರು ವಿಧ ನಿಮ್ಮಲ್ಲಿ ಐತಿ.
ಹೇಳ್ರಲ್ಲ.
ಅದು ಹ್ಯಾಂಗ ಅನ್ನೋದು ತಂಗಿ ತಿಳಿಸಿ ಕೊಡ್ತೀನಿ ಪೂರ್ತಿ. ಕ್ಷಮೆ ಧಮೆ ತಿತಿಕ್ಷೆ ವೈರಾಗ್ಯ ಇಲ್ಲ ಶಟ ಸಂಪತ್ತಿ. ನಿನ್ನ ಕರ್ಮ ನಿನಗೆ ಸುತ್ತಿ, ನಿನ್ನ ಮುಂದ ನಿನ್ನ ಬುತ್ತಿ. ಸುಮ್ಮನೆ ಯಾಕ ಶಿವನ ಮ್ಯಾಗ ಶಂಕ ಹೊಡೀತಿ? ನಿಮ್ಮ ಕರ್ಮ ನಿಮಗೆ ಸುತ್ತಿ, ನಿಮ್ಮ ಮುಂದ ನಿಮ್ಮ ಬುತ್ತಿ. ಸುಮ್ಮನೆ ಯಾಕ ಶಿವನ ಮ್ಯಾಗ ಶಂಕ ಹೊಡೀತಿ?
ಏಳಗೇಡಿಗೆ ಎಳೆದ ಮನಗಿದ್ರ ತಾಳಲಾರ್ದೆ ಬಾವಿಗೆ ಬಿತ್ತು.
ಹೌದ್ರಪ್ಪ.
ಮತ್ತೇನಾಗ್ತದೆ ಅಲ್ಲಿ?
ಮುಗ್ಗಲಿಗೇಡಿ ಹೆಂಗಸ ನಿನಗ ಹೇಳುವುದೇನೈತಿ? ಎದ್ದ ಬಾಗಲಾಗ ಕಪ್ಪಿ ಬಿದ್ದಾವ ಮಂದಿ ನೊಣ ತೆಗಿಬೇಕಂತಿ. ಆಗಲಾಗ ಕತ್ತಿ ಬಿದ್ದಾವ ಮಂದಿ ನೊಣ ತೆಗಿಬೇಕಂತಿ. ದೀನಕರಣ ಕಣ್ಣಾಗ ಕೋತಿ ಮಣ್ಣ ತೂರ್ದಂಗ ಆಗತೈತಿ. ಹೊಳ್ಳಿ ಬಂದು ಮಣ್ಣ ನಿನ್ನ ಕಣ್ಣಾಗ ಬೀಳ್ತೈತಿ. ದೀನಕರಣ ಕಣ್ಣಾಗ ಕೋತಿ ಮಣ್ಣ ತೂರ್ದಂಗ ಆಗತೈತಿ. ಹೊಳ್ಳಿ ಬಂದು ನಿನ್ನ ಕಣ್ಣಾಗ ಮಣ್ಣ ಬೀಳ್ತೈತಿ. ದೇವರ ಇಲ್ಲೆಂಬುದು ಚಾರ್ವಾಕ ಚಾಂಡಲರ ಮಾತೋ, ಚಾಂಡಲರ ಮಾತೋ. ಇವರಿಗೆ ಮುಕ್ತಿ ಹ್ಯಾಂಗ ದೊರಕಿತೋ, ಹ್ಯಾಂಗ ದೊರಕಿ? ಉತ್ತಮ ನಾಯಿ ಅಂತ ಹೊರಟಿದ್ರು ಪಲ್ಲಕ್ಕಿ ಮ್ಯಾರಸೂತೋ, ಪಲ್ಲಕ್ಕಿ ಮ್ಯಾರಸೂತೋ. ಸತ್ತ ಹಂದಿನಾತಿಗಿ ಪಲ್ಲಕ್ಕಿಂದೆ ಜಿಗದೀತೋ. ಹೂವಿನ ಸುವಾಸನೆ ಹಂದಿ ಹ್ಯಾಂಗ ಹಿಡಸೀತೋ, ಹ್ಯಾಂಗ ಹಿಡಸೀತೋ. ಸ್ವಾಮಿ ಕುದುರಿ ಫೌಜ್ದಾರ ಕುದುರಿ ಕತಿ ಹೇಳಿದಂಗೆ ಆದೀತೋ. ಅಂದ್ರ ಇಲ್ಲಿ ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರ್ರಿ?
ಹೂವಿನ ಸುವಾಸನೆ ಹಂದಿಗೆ ಹೆಂಗ ಹಿಡಿಸಿತೋ, ಫೌಜ್ದಾರ್ ಕುದುರಿ ಸ್ವಾಮಿಗಳ ಕುದುರಿ ಕತಿ ಹೇಳ್ದಂಗೆ ಆಯ್ತಲ್ಲ ಇದು ಅಂತ ಹೇಳ್ತಾರ ಅವರು.
ಹೌದ್ರಿ. ಹೌದು ಹೌದು.
ಹೆಂಗ್ರಪ್ಪ ಕತಿ?
ಹೆಂಗಪ್ಪ ಆ ಕತಿ ಅಂದ್ರ, PSI ಅವಾಗೆಲ್ಲ ಗಾಡಿ ಮ್ಯಾಗ ಅದು ಕುದುರೆ ಮ್ಯಾಗೆ ತಿರುಗಾಡ್ತಿದ್ರಿ.
ಹೌದ್ರಿ.
ಈಗೆಲ್ಲ ಸೈಕಲ್ ಮೋಟ್ರ ಜೀಪ ಇವೇನೋ ಕಾರ ಬಂದವ, ಅನಂತ ವಿಜ್ಞಾನಕ್ಕೆ ಇದು ಮುಂದೋಗೈತಿ.
ಹೌದ್ರಿ.
ಅವರು ಹೋಗಿ ಏನ್ ಮಾಡಿದ್ರಿ, ಒಂದು ಜಾತ ಕುದುರೆ ಮರಿ ಖರೀದಿ ಮಾಡಿದ್ರಿ. ಎಲ್ಲಿ? ಸ್ವಾಮಿಗಳು ಬಲ್ಲಿ.
ಹೌದು.
ಖರೀದಿ ಮಾಡಿ ಮತ್ತೆ PSI ಅಂದ್ರೆ ನೋಡೋದೇನದ್ರಿ, ಎಷ್ಟೋ ಮಂದಿ ಕಡ್ಲಿ ತಂದು ಕೊಡೋರು, ಗೋಧಿ ತಂದು ಕೊಡೋರು, ಅಗದಿ ಎಲ್ಲ ಗುಗ್ರಿ ಹೊಡೆದು ಮಸ್ತ್ ಐತು ಕುದುರಿ.
ತಯಾರಾಯ್ತು ಮನಗಂಡ.
ಶಿವರಾತ್ರಿ ಟೈಮ್ ಎಲ್ಲಿ ಬೇಕಲ್ಲಿ ರಾಶಿ ನಡೆದು ಬಿಟ್ಟಿದ್ದು. ಒಂದು ಕೇಸ್ ಇತ್ತು, ಅಗದಿ ಲಗಾಮ್ ಗಿಗಾಮ್ ಹಾಕಿ ಕುದುರೆ ಮ್ಯಾಗ ಕೊತ್ತು ಒಂದ್ ಏಟು ಬಿಗದ PSI ದಡ ದಡ ಹೋಯ್ತ್ರಪ್ಪ ಡಿಬ್ಬಿಗೆ ಏರಿಗೆ ಕುದುರೆ.
ಎಲ್ಲಿಗೆ ಹೋಯ್ತ್ರಿ?
ಈ ಅಕಾಡಿ ಅಕಾಡಿ ಕಡೆ ಹೊಟ್ಟೆ ಅಳಿಗಾಡ್ಲಿಲ್ಲ, ಕುದುರೆ ಹೋಯ್ತು.
ಹೌದು.
ಹೋಗಿ ಅಕಾಡಿ ಕಡೆ ಅಕಾಡಿ ಕಡೆ ಅಕಾಡಿ ಕಡೆ ನೋಡ್ಲಕತ್ರಿ ಕುದುರೆ.
ಹೌದ್ರಿ.
ಹಿಂಗ್ಯಾಕೆ ಮಾಡ್ಲಕತ್ತು ಕುರ್ಸಾಲ ಕುದುರೆ ಅಂತೇಳಿ ಬೆಕ್ಕದಟ್ಟು ಹೊಡಿಲಕತ್ತ PSI.
ಹೌದ.
ಖರೆ ಮುಂದಕ್ಕೆ ಹೋಗ್ಲಕ್ಕ ತಯಾರಿಲ್ಲ ಕುದುರೆ.
ಎಲ್ಲಿಗೆ ಹೋಗ್ತದ್ರಿ?
ಈ ಕಡೆ ನೋಡ್ರದೊಳಗ ಒಬ್ಬ ರೈತ ತೂರ್ಲಕತ್ತಿದ್ದ, ಜ್ವಾದ ರಾಶಿ ನಡೆದೈತ್ರಿ.
ಹೌದು.
ಬೆಕ್ಕದಟ್ಟು ಕಿಸ್ತಾ ಹಿಡ್ದ PSI ನಿಂದಿರ್ಲಿಲ್ಲ, ಕುದುರೆ ತಗೊಂಡು ಹೋಗ್ಬಿಡ್ತವೆ.
ಹೌದು.
ತಗೊಂಡು ಹೋಯ್ತು. ರೈತಗೆ ಕುಂಡ್ ಹರಿತ್ರಿ PSI ಗಾಡಿ ನನ್ನ ಬಲ್ಲಿ ಯಾಕೆ ಬತ್ತಪ್ಪ ಕುದುರಿ, ನಾ ಏನು ತಪ್ಪು ಮಾಡೀನಿ ಅಂದವ.
ಹೌದಲ್ರಿ.
ನಾನು ಹೊಲ ರಾಶಿ ಮಾಡ್ಲಾಕತ್ತೀನಿ.
ನಾನು ಹೊಲ್ದಾಗ ನಾ ರಾಶಿ ಮಾಡ್ಲಕತ್ತೀನಿ, PSI ಇಲ್ಲಿ ಯಾಕೆ ಬಂದ ಎದಿ ಹೊಡೆದು ನಮಸ್ಕಾರ ರೀ ಸಾಹೇಬ್ರ ಅಂದ.
ಹೌದು.
ಈ ಕಡೆ ಯಾಕೆ ಬಂದ್ರಿ? ಏ ನಾ ಈ ಕಡೆ ಬಂದಿಲ್ಲ, ಕುರ್ಸಾಲೆ ಕುದುರೆ ಎಷ್ಟು ಹೊಡೆದ್ರ ಸಹಿತಕ್ಕೆ ಈ ಕಡೆ ಚಕ್ಕೊಂಡ್ ಬರ್ಲಕತ್ತದ, ನನ್ನ ಕಡೆ ತಪ್ಪಿಲ್ಲ ಅಂದ್ರು PSI.
ಹೌದು.
ಯಪ್ಪ ನೀವು ಕುದುರೆ ಯಾರ ಬಲಿ ತಗೊಂಡಿರಿ?
ಅವಾಗ ಹೇಳ್ಬೇಕಾಯ್ತಲ್ರಿ.
ಸ್ವಾಮಿಗಳ ಬಲಿ ತಗೊಂಡಿನಿ ಕುದುರಿ.
ಹೌದು.
ಅವಾಗ PSI ರೈತ ಹೇಳ್ತಾನೆ, ಶಾಣೆ ಇದ್ದವ, ಸಾಹೇಬ್ರ ನೀವು ಕೆಟ್ಟ ತಿಳ್ಕೊಳ್ಳೋದಿಲ್ಲ ಅಂದ್ರೆ ಹೇಳ್ತೀನ್ರಿಪ್ಪ, ಮತ್ತೆ ನನ್ನ ಮ್ಯಾಗ ಸಿಟ್ಟು ಹತ್ತಿದ್ರಿ ಅಂದ್ರೆ ಹೇಳುದಿಲ್ಲ ಅಂದವ.
ಹೌದ್ರಿ, ರೈತ ಶಾಣೆ ಇದ್ನಲ್ಲ. ಹೆಂಗ್ ಹೇಳಿಲ್ಲ?
ಏ ಏನ್ ಕೆಟ್ಟ ಆಗುದಿಲ್ಲಪ್ಪ, ಹೇಳು, ಕುರ್ಸಾಲೆ ಕುದುರೆ ಹೋಗೋದ್ ಬೇಕಾಗ್ಯದ ನನಗಂದವ.
ಹೌದ್ರಿ.
ನೋಡ್ರಿ ಸ್ವಾಮಿಗಳು ಕುದುರೆ ಅಂದ್ರೆ ಕಂಡ ಕಂಡಲ್ಲಿ ಕಣ ಕಣ ತಿರುಗಾಡಿರ್ತಾರ, ನೀ ನನ್ನ ಕಣದಾಗ ಒಂದು 5 ಬಗ್ಸಿ ದಾನ ತಗೊಂಡ್ರಿ ಸಾಹೇಬ್ರ ಅಂದ್ರೆ ಕುದುರೆ ಹೊತ್ತು ಇಲ್ಲಕ್ ಹೋಗಲ್ಲ ಅಂದವ.
ಹೌದು.
ಇನ್ನು ಅನಿವಾರ್ಯ ಆಯ್ತು, ಏನ್ ಮಾಡಿದ್ರಿ? PSI ಇದ್ರ ಸಹಿತ ಅಲ್ಲಿ ಉಡಿ ಹೊಡ್ಬೇಕಾಯ್ತು, ನಿರ್ವಾಹ ಇಲ್ದಂಗಾಯ್ತು.
ಹೌದಲ್ರಿ.
ಹೋಗಿ PSI ಉಡಿ ಹೊಡ್ದ, 5 ಬಗಸಿ ದಾನ ಕೊಟ್ಟವ.
ಹೌದು.
ಅವಾಗ ಕುದುರೆ ಸೀದಾ ದಾರಿ ಹಿಡಿತತ್.
ಹಂಗಾಗಿ ತಗರಿ.
ಏ ಇವನು ನೀ ಕುರ್ಸಾಲೆ ಕುದುರೆ ಇಡೋದೇ ಬೇಡ ಅಂತ ಹೇಳಿ ಮುಂದೆ ಬಾಜಾರ್ಗೆ ಹೋಯ್ತು, ಕೈ ಬಂದಂಗೆ ಕೊಟ್ರು PSI.
ಹೌದ್ರಿ.
ಅದಕ್ಕ ಇಲ್ಲಿ ಕವಿಗಳು ಏನ್ ಹೇಳ್ತಾರ,
ಹೇಳ್ರಿ.
ಸ್ವಾಮಿ ಕುದುರಿ ಫೌಜ್ದಾರ ಕುದುರಿ ಕತೆ ಹೇಳಿದಂಗೆ ಆದೀತೋ. ನಿಂದ ನಿನಗೆ ಗುರುತಿಲ್ಲ ಅಂದಾಗ ಶಿವ ಹ್ಯಾಂಗ ಸಿಗ್ತಾನ ನಿನಗ?
ಹೌದ್ರಪ್ಪ.
ಕುರುಡ ಕ್ವಾಟಾಗ ಸಿಗಿ ಬಿದ್ದಂಗ ನಿನ್ನ ಹಣಿಬಾರ. ನಿಂದ ನೀನೇ ಮೊದಲ ಶೋಧ ಮಾಡು ಕಾಣುದು ದೇವರ, ಕಣ್ಣಾಗ ಕಣ್ಣಿಟ್ಟು ನೋಡಿಕೊಳ್ಳು ಕಾಣುದು ಪೂರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ನೇ ಅದಾನ ಹುಡಗಿ.
ತಿರುಗಿ ಕೇಳಿದ್ರ ನಾಲಿಗೆಗೆ ಉಪ್ಪಿನಕಾಯಿ ತೆಗ್ತಾರ. ನಿಮ್ಮ ದೇವರ ಸತ್ಯ ಇದ್ರ ಯಾರಿಗವ ಕಾಣಿಸ್ಯಾನಂದಿ?
ಹೌದು, ಹೌದು, ಹೇಳಲ್ಲ ಮಾತಾ.
ಮಲ್ಲಯ್ಯಾಗಿ ಸಿದ್ಧ ರಾಮಗ ಎತ್ತಿ ಹಿಡದಾನ. ದೇವರ ಕಲ್ಲಿನಾಥ ಕೊಡಗುಸಿನ ಹಾಲ ಸವಿಧಾನ. ದೇವರ ಭೀಮ ಸಹಿತಿದ್ದ ಗದ ಎತ್ತಿ ಹಿಡದಾನ. ಸಾವಿನಿಂದ ಮಾರ್ಕಂಡ್ಯನ ಬಂದು ಶಿವ ಕಾಯ್ದಿಲ್ಲೇನ? ಸವಿಲಾದ ಚಿರಂಜೀವಿ ಭಾಗ್ಯ ನೀಡ್ಯಾನ. ಸಾವಿನಿಂದ ಮಾರ್ಕಂಡ್ಯನ ಬಂದು ಶಿವ ಕಾಯ್ದಿಲ್ಲೇನ? ಸವಿಲಾದ ಚಿರಂಜೀವಿ ಭಾಗ್ಯ ನೀಡ್ಯಾನ. ಇನ್ನು ಅನೇಕ ಮಂದಿಗೆ ತಂಗಿ ಇಂಥ ಪದವಿಗಳು ಕೊಟ್ಟಾನ ದೇವರ.
ಕೊಟ್ಟನ್ರಿಪ್ಪ.
ಮೊದಲ ಶುದ್ಧ ಇರ್ಬೇಕ ತಂಗಿ ಖರೆ ನಿನ್ನ ಭಾವನ. ನಿನ್ನಲ್ಲಿ ಇರಬಾರ್ದು ಯಾವ ಥರದ ಕೆಟ್ಟ ವಾಸನ. ಅಂದಾಗ ನಿನ್ನಲ್ಲಿ ದೇವರ ಮಾತ್ರ ಆಗ್ತಾನ ಪ್ರಸನ್ನ. ಬೇಡಿದ ಭಕ್ತರಿಗೆ ಬೇಡಿದ್ದ ಕೊಡ್ತಾನ ತಂಗಿ. ಮನಸ್ಸ ಶುದ್ಧ ಇದ್ದವರಿಗೆ ಬೇಡಿದ್ದ ಅವ ಭಾಗ್ಯ ನೀಡ್ಯಾನ. ಬೇಡಿದ ಭಕ್ತರಿಗೆ ಬೇಡಿದ ವರವ ಕೊಟ್ಟಾನವರಿಗೆ.
ಹೌದ್ರಪ್ಪ.
ಇನ್ನ ಮನಸ್ಸ ಶುದ್ಧ ಇದ್ರ ಬೇಡಿದ ಭಾಗ್ಯ ಕೊಟ್ಟಾನ. ಏ ವಿಶ್ವಾಸ ಪರಿಪೂರ್ಣ ಶಾಶ್ವತ ಇಲ್ಲದಿದ್ರ
ಏನಾತರಿಪ್ಪ?
ವಿಷಯ ಲಾಂಪಟ್ರಿಗೆ ದೇವರ ಹ್ಯಾಂಗ ಸಿಗುತ್ತಾನ? ಸತ್ಯಭಾಮಿ ಮಾತ್ರ ಘಾಸಿ ಆಗೇ ಹೋಗಿಲ್ಲೇನ? ಬಯಸಿದ ಭಾಗ್ಯ ಸಿಗದು ಮನಸ್ಸ ಒಳೆ ಇರಬೇಕು ವಾಸನ. ಯಥಾ ಭಾವ ತಥಾ ಫಲ, ಭಕ್ತಿ ಬೇಕು ರಾತ್ರಿ ಹಗಲ. ಇನ್ನ ಬಯಸಿದವರಿಗೆ ಬೇಕಾದ ಕರೆ ಫಲ ನೀಡ್ಯಾನ.
ಬೇಕಾದಷ್ಟು ಬೆಳಕ ಇದ್ರ ಕುರುಡಗೇನ ಕಾಣತೈತಿ, ಅವದು ಕಾಣತೈತಿ. ದಿಕ್ಕ ತಪ್ಪಿ ಗ್ವಾಡಿಗೆ ಹೈತೈತಿ, ಗ್ವಾಡಿಗೆ ಹೈತೈತಿ. ಬೇಕಾದಷ್ಟು ಬೆಳಕ ಇದ್ರ ಕುರುಡಗೇನ ಕಾಣತೈತಿ, ಅವದು ಕಾಣತೈತಿ. ದಿಕ್ಕ ತಪ್ಪಿ ಗ್ವಾಡಿಗೆ ಹೈತೈತಿ, ಗ್ವಾಡಿಗೆ ಹೈತೈತಿ. ಅಕ್ಕಲಕೋಟ ತಾಲೂಕದಲ್ಲಿ ಅಂದೇವಾಡಿ ಪ್ರಖ್ಯಾತಿ, ಅವನು ಪ್ರಖ್ಯಾತಿ. ಸೌಖ್ಯದಾಯಕ ಮಲ್ಲೇಶ, ಜ್ಯೋತಿ ಮಲ್ಲೇಶ ಜ್ಯೋತಿ. ಏ ದೇಹ ರಹಿತ, ರೂಪ ರಹಿತ, ವರ್ಣ ರಹಿತ ದೇವರಂತ ಸಾಹಿತ್ಯದ ಸಿರಿಯ ಅಂದೇವಾಡಿಯ ಹೆಸರ. ಶ್ರೀ ಕವಿ ಕೈ ಬಿಶಾಗ ಆ ದೇವರ ಆಸರ. ದೇವರ ದೇವ ಅವನೇ ಸೃಷ್ಟಿ ಶ್ರೀ ಗುರು ಮಲ್ಲೇಶ್ವರ. ಸರ್ವರ ತಾಯಿ ತಂದೆ ಅವನೇ, ದೇವರು ಒಬ್ಬನೇ ಅದಾನ. ಹುಡುಗಿ ತಿರುಗಿ ಕೇಳಿದ್ರೆ ನಾಳೆಗೆ ಉಪ್ಪಿನಕಾಯಿ ತಿಕ್ತಾನ.